ನಮಸ್ತೆ. ಮೂವತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ, ಕೃಷ್ಣ ಪಕ್ಷ. ಇವತ್ತು ತ್ರಯೋದಶಿ ತಿಥಿ ಸಂಜೆ ಏಳು ಗಂಟೆ ಆರು ನಿಮಿಷ ನಲವತ್ತ್ನಾಲ್ಕು ಸೆಕೆಂಡ್ವರೆಗಿದೆ. ಆ ನಂತರ ಬರುವಂಥದ್ದು ಚತುರ್ದಶಿ. ಚತುರ್ದಶಿ ಆದ ಮೇಲೆ ಬರೋದೆ ಹದಿನೈದು ದಿನಗಳಿಂದ ನಾವು ಎದುರು ನೋಡಿರುವ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ. ಸಾಮಾನ್ಯವಾಗಿ ಪಿತೃಕರ್ಮಗಳನ್ನು ಈ ಸಮಯದಲ್ಲಿ ಮಾಡುವಂಥದ್ದೇ. ಸಾಮಾನ್ಯವಾಗಿ ಮಹಾಲಯ ಅಮಾವಾಸ್ಯೆ ಬಗ್ಗೆ ಎಲ್ಲರಿಗೂ ಒಂದು ಯೋಚನೆ ಏನು ಅಂತಂದರೆ, ಒಳ್ಳೆ ಕಾರ್ಯಗಳು ಮಾಡಬಾರದು, ಗಾಡಿ ತಗೋಬಾರದು ಅಂತ. ಆದರೆ ಅದ್ರ ಪಿತೃಕರ್ಮಕ್ಕೂ ಮಾತ್ರನೇ, ಅದು ಮಾತ್ರ ಈ ಸಮಯದಲ್ಲಿ ಮಾಡಬಹುದು. ಗಾಡಿಗಳು ತಗೊಳ್ಳೋಕ್ಕೆಲ್ಲ ಯೋಚನೆಗಳಿಲ್ಲ. ಆದರೂ ಕೆಲವರು ಭಯಪಡ್ತಾರೆ. ಮುಹೂರ್ತ ಕಾರ್ಯಗಳು ಮಾತ್ರ ಮಾಡೋದಿಲ್ಲ, ಮದುವೆ ಮುಂತಾದ ಕಾರ್ಯಗಳು ಮಾಡೋದಿಲ್ಲ. ಹಾಗಾಗಿ ಈ ಅಮಾವಾಸ್ಯೆ ಒಂದನೇ ತಾರೀಕು ಅಂದರೆ ನಾಳೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷ ಇಪ್ಪತ್ತೆಂಟು ಸೆಕೆಂಡ್ರಿಂದ ಪ್ರಾರಂಭವಾಗಿ ಎರಡನೇ ತಾರೀಕು ಅಂದರೆ ಬುಧವಾರ ಹೆಚ್ಚು ಕಮ್ಮಿ ರಾತ್ರಿ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಐವತ್ತೈದು ಸೆಕೆಂಡ್ವರೆಗಿದೆ. ಹಾಗಾಗಿ ಒಂದು ದಿನ ಪೂರ್ತಿ ಇರುತ್ತದೆ ಬುಧವಾರಕ್ಕೆ. ಈ ರೀತಿಯಾಗಿ ಅಮಾವಾಸ್ಯೆಯ ತರ್ಪಣಗಳು, ಪಿತೃ ಕಾರ್ಯಗಳನ್ನು ಮಾಡಬಹುದು. ವಿಶೇಷವಾಗಿ ವರ್ಷಕ್ಕೊಮ್ಮೆ ಬರುವ ಈ ದಿನದಲ್ಲಿ ದೇವರು ಪಾದ ಸೇರಿರುವಂಥ ಹಿರಿಯರು ತಮ್ಮವರನ್ನೆಲ್ಲ ನೋಡೋಕೆ ಬರುತ್ತಾರೆ ಅಂತ ಐತಿಹ್ಯವಿದೆ. ಆದ್ದರಿಂದಾಗಿ ಹಿರಿಯರು ಕಾರ್ಯಗಳನ್ನ ಮಾಡಿ ಶಾಂತಿ ಮಾಡಿಸಿ ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದು. ಮನೆತನಗಳಲ್ಲಿ ಏನಾದ್ರು ಅಡ್ಡಿ ಇದ್ದರೆ ಅದೂ ಕ್ಲಿಯರ್ ಆಗುತ್ತದೆ. ಈ ರೀತಿ ತಿಳ್ಕೊಳ್ಳಿ. ಮತ್ತು ಇವತ್ತಿನ ನಕ್ಷತ್ರ ಮಖ ನಕ್ಷತ್ರ ಬೆಳಿಗ್ಗೆ ಆರು ಗಂಟೆ ಹದಿನೆಂಟು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ವರೆಗೆ ಮಾತ್ರ ಇದೆ. ಆಮೇಲೆ ಪುಬ್ಬ ನಕ್ಷತ್ರ. ಮಖ ನಕ್ಷತ್ರ ರಾಕ್ಷಸಗಣ, ಪುಬ್ಬ ನಕ್ಷತ್ರ ಮನುಷ್ಯಗಣ. ಮಖ ನಕ್ಷತ್ರ ಮಹಾನಕ್ಷತ್ರ, ಪುಬ್ಬ ನಕ್ಷತ್ರ ಅಧಿಪತಿ ಶುಕ್ರ. ಇವತ್ತಿನ ದಿನದಲ್ಲಿ ನಾವು ಎಂದಿನಂತೆ ನೋಡುವ ಯೋಗಗಳನ್ನು ನೋಡೋಕ್ಕೋದರೆ ಹೇಳ್ಕೊಳ್ಳುವಂತೆ ಯೋಗವಿಲ್ಲ. ಮರಣ ಮತ್ತು ಧನವ್ಯಯ ಇರೋದರಿಂದ ಮುಹೂರ್ತ ಕಾರ್ಯಗಳನ್ನು ಮಾಡುವಂತಿಲ್ಲ. ಅದಲ್ಲದೆ ಹತ್ತಿರದಲ್ಲಿ ಅಮಾವಾಸ್ಯೆ ಬರುತ್ತದೆ, ನೋಡಿಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕ ಕಾರ್ಯಗಳನ್ನು ಮಾಡಿಕೊಳ್ಳಿ. ಅಮಾವಾಸ್ಯೆ ಕಳೆದ ಮೇಲೆ ಆಮೇಲೆ ನೋಡೋಣ. ಇವತ್ತಿನ ದಿನದಲ್ಲಿ ಸೂರ್ಯೋದಯ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ, ಇವತ್ತಿನ ನಕ್ಷತ್ರ ಪಾದಗಳನ್ನ ನೋಡೋಣ ಮತ್ತು ರಾಶಿ. ದಿನ ಪೂರ್ತಿ ಸಿಂಹರಾಶಿ ಇರುತ್ತದೆ. ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಆರು ಹತ್ತೊಂಬತ್ತುವರೆಗೂ ಮಕಾ ನಕ್ಷತ್ರ ನಾಲ್ಕನೇ ಪಾದ. ಆರು ಹತ್ತೊಂಬತ್ತರಿಂದ ಮಧ್ಯಾಹ್ನ ಒಂದು ಎರಡರಿಂದ ಪುಬ್ಬ ನಕ್ಷತ್ರ ಒಂದನೇ ಪಾದ. ಮಧ್ಯಾಹ್ನ ಒಂದು ಎರಡರಿಂದ ಸಂಜೆ ಏಳು ನಲವತ್ತಾರವರೆಗೂ ಪುಬ್ಬ ನಕ್ಷತ್ರ ಎರಡನೇ ಪಾದ. ಸಂಜೆ ಏಳು ನಲವತ್ತಾರರಿಂದ ರಾತ್ರಿ ಎರಡು ಮೂವತ್ತುವರೆಗೂ ಪುಬ್ಬ ನಕ್ಷತ್ರ ಮೂರನೇ ಪಾದ. ರಾತ್ರಿ ಎರಡು ಮೂವತ್ತರಿಂದ ಫುಲ್ ನೈಟ್ ಅಂದರೆ ಬೆಳಗಿನ ಜಾವದವರೆಗೂ ಪುಬ್ಬ ನಕ್ಷತ್ರ ನಾಲ್ಕನೇ ಪಾದ ಸಿಂಹರಾಶಿ ಇರುತ್ತದೆ. ಅದೇ ಥರ ನಾಳೇನು ಇದೇ ಸಿಂಹರಾಶಿ ಇರುತ್ತದೆ, ಪುಬ್ಬ ನಕ್ಷತ್ರವಿದೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷ ನಲವತ್ತೊಂಬತ್ತು ಸೆಕೆಂಡ್ವರೆಗೂ ಪುಬ್ಬ ನಕ್ಷತ್ರ. ನಾಳೆ ಚತುರ್ದಶಿ ಅಮಾವಾಸ್ಯೆ ಎರಡು ಇದೆ, ನಾವು ಅದನ್ನು ಹೇಳಿದ್ದೀವಿ. ನಾಳೆಯ ದಿನ ಅಂತಂದರೆ ವಿಶೇಷವಾಗಿ ಮಂಗಳವಾರ ದಿನ ಅಶುಭ ದಿನವಾಗಿರೋದರಿಂದ ಮುಹೂರ್ತ ಕಾರ್ಯಗಳು ಖಂಡಿತ ಇಲ್ಲ, ಅದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತದೆ. ಅಮಾವಾಸ್ಯೆ ಬೇರೆ ಇರುತ್ತದೆ. ಇವತ್ತಿನ ದಿನದಲ್ಲಿ ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ಬೆಳಗಿನ ಜಾವ ನಾಲ್ಕು ಮೂವತ್ತ್ಮೂರರಿಂದ ಐದು ಇಪ್ಪತ್ತೊಂದುವರೆಗೂ ಬ್ರಹ್ಮ ಮುಹೂರ್ತ. ಬೆಳಗಿನ ಜಾವ ನಾಲ್ಕು ಐವತ್ತೇಳರಿಂದ ಆರು ಒಂಬತ್ತುವರೆಗೂ ಪ್ರಾತಃ ಸಂಧ್ಯಾ ಕಾಲ. ಹನ್ನೊಂದು ನಲವತ್ತೈದರಿಂದ ಅಂದರೆ ಬೆಳಗ್ಗೆ ಹನ್ನೆರಡು ಮೂವತ್ತ್ಮೂರು ಮಧ್ಯಾಹ್ನದವರೆಗೂ ಅಭಿಜಿತ್ ಮುಹೂರ್ತ. ಮಧ್ಯಾಹ್ನ ಎರಡು ಹತ್ತರಿಂದ ಎರಡು ಐವತ್ತೆಂಟುವರೆಗೂ ವಿಜಯ ಮುಹೂರ್ತ. ಸಂಜೆ ಆರು ಹತ್ತರಿಂದ ಆರು ಮೂವತ್ತ್ನಾಲ್ಕುವರೆಗೂ ಗೋಧೂಳಿ ಮುಹೂರ್ತ. ಅದೇ ಥರ ಸಂಜೆ ಆರು ಹತ್ತರಿಂದ ಏಳು ಇಪ್ಪತ್ತೆರಡುವರೆಗೂ ಸಾಯನ ಸಂಧ್ಯಾಕಾಲ. ಮತ್ತು ರಾತ್ರಿ ಎರಡು ಐದರಿಂದ ಮೂರು ಐವತ್ತೆರಡುವರೆಗೂ ಅಮೃತಗಳಿಗೆ ಇದೆ. ಆದರೂ ಈ ಸಮಯಗಳಲ್ಲಿ, ಈ ಒಳ್ಳೆಯ ಟೈಮು ಅಂತ ನಾವು ಹೇಳಿರುವಂಥ ಈ ಸಮಯಗಳಲ್ಲಿ ಕೆಟ್ಟೋದು ಬಂದರೆ ಅದನ್ನು ಅವಾಯ್ಡ್ ಮಾಡಬೇಕು, ಬಿಟ್ಟು ಬಿಡಬೇಕು. ಈಗ ಆ ಸಮಯದಲ್ಲಿ ಹೇಗಿರುತ್ತೆ ಅಂತ ನೂರು ಪರ್ಸೆಂಟ್ ಟೈಮ್ನ ನೋಡೋಣ. ಇವತ್ತು ಮಕರ ರಾಶಿಯವರಿಗೆ ಚಂದ್ರಾಷ್ಟಮವಿದೆ. ಮಕರ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು. ಉತ್ತರಾಷಾಢ ಎರಡು ಮೂರು ನಾಲ್ಕನೇ ಪಾದಗಳು, ಶ್ರವಣ ನಕ್ಷತ್ರ ನಾಲ್ಕು ಪಾದಗಳು, ಧನಿಷ್ಠ ನಕ್ಷತ್ರ ಒಂದು ಮತ್ತು ಎರಡು ಪಾದಗಳು. ಇವರಿಗೆಲ್ಲ ದೋಷ. ಮತ್ತು ಇವತ್ತು ಬೆಳಗ್ಗೆ ಆರು ಒಂಬತ್ತರಿಂದ ಆರು ಹತ್ತೊಂಬತ್ತುವರೆಗೆ ಮೃತ್ಯು ಪಂಚಕವಿದೆ, ಶುಭವಲ್ಲ. ಏಳು ಮೂವತ್ತೊಂಬತ್ತರಿಂದ ಒಂಬತ್ತು ಒಂಬತ್ತುವರೆಗೂ ರಾಹುಕಾಲ. ಹತ್ತು ಮೂವತ್ತೊಂಬತ್ತರಿಂದ ಹನ್ನೆರಡು ಒಂಬತ್ತುವರೆಗೂ ಯಮಕಂಡ ಕಾಲವಿದೆ. ಹನ್ನೆರಡು ಮೂವತ್ತ್ಮೂರರಿಂದ ಮಧ್ಯಾಹ್ನ ಒಂದು ಇಪ್ಪತ್ತೊಂದುವರೆಗೂ ದುರ್ಮುಹೂರ್ತ. ರಾತ್ರಿ ಹನ್ನೆರಡು ಒಂಬತ್ತರಿಂದ ಒಂದು ಮೂವತ್ತೊಂಬತ್ತು ಲೇಟ್ ನೈಟ್ವರೆಗೂ ವಿಷಕಾಲ. ರಾತ್ರಿ ಒಂದು ಎರಡರಿಂದ ಮೂರು ಹನ್ನೆರಡುವರೆಗೂ ಮೃತ್ಯು ಪಂಚಕ.
ಇದೆಲ್ಲ ನಾವು ಹೇಳಿರುವ ಒಳ್ಳೆಯ ಟೈಮಲ್ಲಿ ಬಂದಿದ್ದರೆ ಬಿಟ್ಟು ಬಿಡಬೇಕು. ಅದೇ ಥರ ಇವತ್ತು ನೂರು ಪರ್ಸೆಂಟ್ ಒಳ್ಳೆಯ ಟೈಮು ಅಂತಂದರೆ ಆರು ಇಪ್ಪತ್ತೊಂದರಿಂದ ಏಳು ಮೂವತ್ತೇಳು ಶುಭ ಸಮಯ, ಒಂಬತ್ತು ಹನ್ನೊಂದರಿಂದ ಹತ್ತು ಮೂವತ್ತೇಳು ಶುಭ ಸಮಯ, ಹನ್ನೆರಡು ಹನ್ನೊಂದರಿಂದ ಹನ್ನೆರಡು ಮೂವತ್ತೊಂದು ಶುಭ ಸಮಯ, ಮಧ್ಯಾಹ್ನ ಒಂದು ಇಪ್ಪತ್ತ್ಮೂರರಿಂದ ರಾತ್ರಿ ಹನ್ನೆರಡು ಏಳುವರೆಗೂ ಶುಭ ಸಮಯ. ಆಮೇಲೆ ರಾತ್ರಿ ಮೂರು ಹದಿನಾಲ್ಕರಿಂದ ಬೆಳಗ್ಗೆವರೆಗೂ ಶುಭ ಸಮಯವಾಗಿದೆ. ಇದೆಲ್ಲ ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಈಗ ನಾವು ನೋಡುವಂಥ ವಿಷಯಗಳೇನು ಅಂತಂದರೆ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಇವತ್ತಿನ ದಿನಕ್ಕೆ ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಆರು ಹತ್ತೊಂಬತ್ತಿನ ಮೇಲೆ ಶುಭಕರವಾಗಿದೆ, ಸಂಪತ್ತು ಉಂಟು. ಭರಣಿ ನಕ್ಷತ್ರದವರಿಗೆ ಆರು ಹತ್ತೊಂಬತ್ತು ಸುಮ್ಮನೆ ಸ್ವಲ್ಪ ಒಂದು ಹತ್ತು ನಿಮಿಷ ಚೆನ್ನಾಗಿದೆ. ಆಮೇಲೆ ಜನ್ಮತಾರೆ ಕೃತಿಕಾ ನಕ್ಷತ್ರ ಮೇಷರಾಶಿ ಒಂದನೇ ಪಾದ ಆರು ಹತ್ತೊಂಬತ್ತಿನ ಮೇಲೆ ಶುಭಕರವಾಗಿ ಪರಮಮಿತ್ರ ತಾರೆಯಾಗಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಖಂಡಿತವಾಗಿ ಮಿತ್ರಧಾರೆ ಇದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಆರು ಹತ್ತೊಂಬತ್ತಿನ ಮೇಲೆ ಮಿತ್ರಧಾರೆ, ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಡಿ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಅನುಕೂಲ, ಸ್ವಲ್ಪ ರೋಗ ಭಯವೆಲ್ಲ ಉಂಟು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಅನುಕೂಲವು ದ್ರವ್ಯ ಲಾಭವೂ ಉಂಟು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಇವತ್ತು ಶುಭಕರವಾಗಿಲ್ಲ, ಸ್ವಲ್ಪ ಯೋಚನೆ ಮಾಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಕ್ಷೇಮವಿದೆ, ದ್ರವ್ಯ ಲಾಭವೂ ಇದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಪ್ರತ್ಯೇಕ್ತಾರೆ, ಧನಹಾನಿ, ಎಚ್ಚರವಾಗಿರಬೇಕಾಗ್ತದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಆರೋಗ್ಯ ಆದರೆ ಧನಹಾನಿ, ಆದ್ದರಿಂದ ಎಚ್ಚರ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ವಿಪತ್ತು ಉಂಟು, ಧನಹಾನಿ ಉಂಟು, ಆಸ್ಪತ್ರೆ ಖರ್ಚುಗಳೆಲ್ಲ ವೇಸ್ಟ್ ಖರ್ಚುಗಳೆಲ್ಲ ಬರುತ್ತದೆ. ಮಕಾ ನಕ್ಷತ್ರ ಸಿಂಹರಾಶಿ ಸಂಪತ್ತು ಉಂಟು, ಶರೀರ ಸುಖ ಉಂಟು, ಸ್ವಲ್ಪ ನಿಮಗೆ ಶುಭಕರವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಖಂಡಿತ ಜನ್ಮತಾರೆ, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ. ಉತ್ತರ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿ ಇವತ್ತಿನ ದಿನ ಪರಮ ಮಿತ್ರಧಾರೆಯಾಗಿ ಶುಭಕರವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಪರಮ ಮಿತ್ರಧಾರೆ, ಸ್ವಲ್ಪ ವ್ಯಯಗಳು ಉಂಟು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಮಿತ್ರಧಾರೆ, ವ್ಯಯ ಪರವಾಗಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಅನುಕೂಲವಿದೆ, ಸ್ವಲ್ಪ ವ್ಯಯಗಳು ಮಾತ್ರ ಕಂಟ್ರೋಲ್ ಮಾಡಿಕೊಳ್ಳಿ. ಚಿತ್ತಾ ನಕ್ಷತ್ರ ತುಲಾರಾಶಿ ಟೆನ್ಷನ್ ಇದೆ, ಆದರೂ ಟೆನ್ಷನ್ ಬಿಟ್ಟುಬಿಟ್ರೆ ತೊಂದರೆಗಳಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ ಅನುಕೂಲವು ಇಷ್ಟಾರ್ಥ ಸಿದ್ಧಿಯೆಲ್ಲ ಇದೆ, ಆದ್ದರಿಂದ ಶುಭಕರವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ ಪ್ರತ್ಯೇಕ್ತಾರೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ ಅಂತಿದೆ, ಎಚ್ಚರವಾಗಿರಬೇಕಾಗ್ತದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಪ್ರತ್ಯೇಕ್ತಾರೆ, ಅನುಕೂಲವಿಲ್ಲದ ದಿನವಿದು, ನೋಡಿಕೊಂಡು ಕಾರ್ಯಗಳನ್ನ ಮಾಡಬೇಕಾಗ್ತದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಇವತ್ತಿನ ದಿನ ಕ್ಷೇಮವು ಅಭಿವೃದ್ಧಿಯು ಶುಭಕರವಾಗಿದೆ.
ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಏಟು ಗಾಯಗಳು ಜಾರುವ ದಿನವಿದು, ಎಚ್ಚರವಾಗಿರಬೇಕು. ಮೂಲ ನಕ್ಷತ್ರ ಧನುಸು ರಾಶಿ, ಸಂಪತ್ತು ಉಂಟು. ಕಾರ್ಯದಲ್ಲಿ ಅಲ್ಪ ಸ್ವಲ್ಪ ತಡೆಗಳು ಉಂಟು, ನೋಡ್ಕೊಳ್ಳಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಖಂಡಿತವಾಗಿ ಜನ್ಮತಾರೆ, ಕಾರ್ಯಗಳಲ್ಲಿ ಅಡೆತಡೆ ಉಂಟು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಪರಮಮಿತ್ರಧಾರೆಯಾಗಿ ಶುಭಕರವಾಗಿದೆ ಈ ದಿನ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಖಂಡಿತವಾಗಿ ಶುಭವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ, ರೋಗವೃದ್ಧಿ ಈ ರೀತಿಯಾಗಿ ಮಿಕ್ಸ್ ಆಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಖಂಡಿತ ಟೆನ್ಷನ್ ಇದೆ, ರೋಗವೃದ್ಧಿ ಇದೆ, ನೋಡಿಕೊಂಡು ಕಾಲ ಕಳೆಯಬೇಕಾಗ್ತದೆ ಇವತ್ತು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಟೆನ್ಷನ್ ಇದೆ, ಸುಖ ಅಭಿವೃದ್ಧಿಯೂ ಕೂಡಿ ಬರುತ್ತದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಖಂಡಿತ ಅನುಕೂಲ, ಸುಖ ಅಭಿವೃದ್ಧಿಯೆಲ್ಲ ಕೂಡಿ ಬಂದಿರುವಂಥ ದಿನವಿದು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಪ್ರತ್ಯೇಕ ತಾರೆ, ಅಷ್ಟು ಹೇಳ್ಕೊಳ್ಳುವಂತೆ ಇಲ್ಲ. ಆರೋ ಆರೋಗ್ಯಕ್ಕೇನು ತೊಂದರೆಗಳಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಪ್ರತ್ಯೇಕ ತಾರೆ, ಅನಾನುಕೂಲವೇ ಉಂಟು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಕ್ಷೇಮವು ಶತ್ರುನಾಶವೂ ಉಂಟು. ರೇವತಿ ನಕ್ಷತ್ರ ಮೀನರಾಶಿ, ಖಂಡಿತ ಏಟು ಗಾಯಗಳು ತೊಂದರೆಗಳಿರುವಂಥ ದಿನವಿದು, ಸ್ವಲ್ಪ ನೋಡ್ಕೊಳ್ಳಿ. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನೇ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ನಮಸ್ಕಾರ.